Hi friends, welcome to my channel. Friends ನೋಡಿ, ಇದು ನಾನು ಮೊನ್ನೆ ಕದ್ರಿ ಪಾರ್ಕಿಗೆ ಹೋಗಿದ್ದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದರು. ಹಾಗೆ ತೋಟಗಾರಿಕೆ ಇಲಾಖೆಯವರು ತುಂಬ ಗಿಡಗಳನ್ನು ಮಾರಾಟ ಮಾಡ್ತಾಯಿದ್ರು. ಅದರಲ್ಲಿ ನಾನು ಹೋಗುವಾಗ ಸಿಕ್ಕಿದಂತೂ ಮೆಣಸಿನ ಗಿಡ ಮತ್ತು ಈ ಮುಳ್ಳು ಸೌತೆಯ ಬಳ್ಳಿ. ಇದಕ್ಕೆ ಒಂದಕ್ಕೆ 1 ರೂಪಾಯಿನಾಗೆ ಅಲ್ಲಿ ಮಾರಾಟ ಆಗ್ತಾಯಿತ್ತು. ನಾನು ಇಂಥ ಬಳ್ಳಿಯನ್ನು 5 ತಂದಿದ್ದೇನೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗ್ರೋ ಕೂಡ ಆಗ್ತಾ ಉಂಟು. ಇದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ತರುವಾಗ ಪ್ಲಾಸ್ಟಿಕ್ನ ಒಂದು ಕವರಲ್ಲಿ ಕೊಟ್ಟಿದ್ದರು, ಅದನ್ನು ನಾನು ಮತ್ತೆ ತೆಗೆದು ಇಂಥ ಗ್ರೋ ಬ್ಯಾಗ್ಗೆ ಹಾಕಿ ನೆಟ್ಟಿದ್ದೇನೆ. ಮತ್ತು ಈ ಥರ ನಾವು ಗ್ರೋ ಬ್ಯಾಗಲ್ಲಿ ನೆಟ್ಟುಂಟಲ್ವ, ಅಡ್ಡ ಕೋಲು ಕಟ್ಟಿದರೆ ಇದರ ಬಳ್ಳಿ ಹೋಗಲಿಕ್ಕೆ ತುಂಬ ಸುಲಭ ಆಗ್ತದೆ. ಸ್ವಲ್ಪ ಜಾಗದಲ್ಲಿದ್ದುಕೊಂಡೇ ನಮಗೆ ಮನೆಗೆ ಬೇಕಾದಂಥ ಮುಳ್ಳು ಸೌತೆಯನ್ನು ಬೆಳೆಸ್ಕೊಳ್ಬೋದು. ಅಂಗಡಿಯಲ್ಲಿ ನಾವು ತರುವುದಕ್ಕಿಂತ ಮುಳ್ಳು ಸೌತೆ ತುಂಬ ರೇಟಿದೆ. ಹೀಗೆ ನಮಗೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ, ಒಂದು ಗ್ರೋ ಬ್ಯಾಗ್ ಇಡುವಷ್ಟು ಜಾಗ ಇತ್ತು ಅಂತ ಹೇಳಿದರೆ ನಾವು ಇದನ್ನು ಬೆಳೆಸ್ಬೋದು. ನೋಡಿ, ನಾನು ಇವಾಗ ಚಿಗುರನ್ನು ಕಟ್ ಮಾಡ್ತೇನೆ. ಇವಾಗ ಈ ಥರ ಮಾಡಿದ್ರುಂಟಲ್ವ, ಅದು ಬೇಗನೆ ಗ್ರೋ ಆಗಿ ಅದರಲ್ಲಿ ತುಂಬ ಕಾಯಿಗಳು ಬಿಡ್ತದೆ. ಈಗ ಇಲ್ಲಿ ನೋಡಿ, ಹೂವು ಆಗ್ತಾ ಉಂಟು, ಕಾಯಿಗಳು ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಮುಳ್ಳು ಸೌತೆಯಲ್ಲಿ ಬೇರೆ ಬೇರೆ ವಿಧದ ಐಟಮ್ಸ್ಗಳನ್ನು ಮಾಡ್ಬೋದು. ಪಲಾವ್ ಮಾಡಿದರೆ ಅದಕ್ಕೆ ನೆನೆಸ್ಕೊಳ್ಳೋಕ್ಕೆ ನಾವು ಸಲಾಡನ್ನು ಮಾಡಬೇಕಾಗ್ತದೆ. ಆಗ ನಮಗೆ ಮುಳ್ಳು ಸೌತೆ ಬೇಕು. ಮುಳ್ಳು ಸೌತೆ ಚಟ್ನಿಯನ್ನು ಮಾಡ್ಕೊಳ್ಬೋದು, ಅಥವಾ ಹಸಿಯಾಗಿ ತಿನ್ಬೋದು. ಉಪ್ಪು ಹಾಕಿ ಮೆಣಸು ಹಾಕಿ ಕೂಡ ತಿನ್ಬೋದು. ತಿನ್ನಲಿಕ್ಕೂ ಕೂಡ ತುಂಬ ರುಚಿಕರ ಆಗಿರುತ್ತೆ. ಅದೇ ಅಷ್ಟೇ ಟೇಸ್ಟನ್ನು ಹೊಂದಿರುತ್ತೆ, ಅದೇ ಪರಿಮಳವನ್ನು ಕೂಡ ಹೊಂದಿರುತ್ತೆ. ಬೇಕಾದ ಹಾಗೆ ನಮಗೆ ಅಡುಗೆಗೆ ಬಳಸ್ಕೊಳ್ಬೋದು. ಮನೆಯಲ್ಲಿದ್ದರಂತೂ ನಮಗೆ ಯಾವಾಗ ಬೇಕು ಆವಾಗ ತಂದು ಬಳಸ್ಕೊಳ್ಬೋದು. ಒಂದು ವೇಳೆ ಅಂಗಡಿಯಿಂದ ತಂದು ನಾವು ಫ್ರಿಜ್ಜಲ್ಲಿಟ್ಟರು ಕೂಡ ಅದು ಬಾಡಿ ಹೋಗುತ್ತೆ. ಈ ಥರ ಸಣ್ಣ ಸಣ್ಣ ಗ್ರೋ ಬ್ಯಾಗ್ ಇದ್ದರೆ ನೀವು ಕೂಡ ಇದನ್ನು ಮನೆಯಲ್ಲೇ ನೆಟ್ಟು ಮನೆಗೆ ಬೇಕಾದಷ್ಟು ಮುಳ್ಳು ಸೌತೆಯನ್ನು ಸುಲಭವಾಗಿ, ಅತ್ಯಂತ ಸುಲಭವಾಗಿ ಬೆಳೆಸ್ಕೊಳ್ಬೋದು. ತುಂಬ ಜಾಗ ಬೇಕು ಅಂತ ಇಲ್ಲ. ಇವಾಗ ಗ್ರೋ ಬ್ಯಾಗ್ ತುಂಬ ಸಿಗ್ತದೆ, ಬೇರೆ ಬೇರೆ ವೆರೈಟಿಯ ಗ್ರೋ ಬ್ಯಾಗ್ಗಳು ತುಂಬ ಸಿಗ್ತದೆ. ಅದರಲ್ಲಿ ಕೂಡ ನೀವು ತಂದು ಬೆಳೆಸ್ಕೊಳ್ಬೋದು. ನೀವೇನಾದರೂ ಕದ್ರಿ ಪಾರ್ಕಿಗೆ ಹೋಗಿದ್ದೀರಿ ಅಂತ ಆದರೆ ಇಂತಹ ತುಂಬ ಗಿಡಗಳು ಮಾರಾಟ ಮಾಡ್ತಾರೆ, ತುಂಬ ಕಡಿಮೆ ಬೆಲೆಗೆ. 1 ರೂಪಾಯಿಯನ್ನು ದೊಡ್ಡ ಹಣ ಅಲ್ಲ ಅಲ್ವಾ? ಒಂದು ಬೀಜಕ್ಕೆ ಕೂಡ ಇರ್ತದೆ. ಕೆಲವೊಂದು ಬೀಜಗಳು ಸರಿಯಾಗಿ ಮೊಳಕೆ ಬರ್ಬೋದು ಅಥವಾ ಬರದೇ ಇರ್ಬೋದು. ನಾವು ಇಂಥ ಗಿಡಗಳನ್ನು ತಂದು ಬೆಳೆಸಿದ್ರೆ ಉಂಟಲ್ವ, ಖಂಡಿತವಾಗಿ ಇದು ಚೆನ್ನಾಗಿ ಗ್ರೋ ಆಗುತ್ತೆ. ಇದಕ್ಕೆ ಬೇಕಾದಂಥ ಗೊಬ್ಬರ ನೀರೆಲ್ಲ ಹಾಕ್ಕೊಳ್ಬೇಕು. ಇವಾಗ ನಾನು ಗೊಬ್ಬರ ಏನೂ ಹಾಕಲಿಲ್ಲ ಸದ್ಯಕ್ಕೆ. ಹೇಗೆ ತಂದು ನೆಟ್ಟಿದೆ ನೋಡಿ, ಅದೇ ರೀತಿಯಲ್ಲಿ ಉಂಟು. ಇವಾಗ ತಾನೇ ಅದು ಬಳ್ಳಿ ಬಿಡ್ತಾ ಉಂಟು. ಇನ್ನು ಇದಕ್ಕೆ ಏನೆಲ್ಲ ಗೊಬ್ಬರ ಹಾಕ್ತೇನೆ ಅನ್ನೋ ಮಾಹಿತಿ ಕೂಡ ನಾನು ನಿಮಗೆ ಕೊಡ್ತಾ ಇರ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಹಾಕುವಂಥ ಪ್ರತಿಯೊಂದು ಗಾರ್ಡನಿಂಗ್ ಇನ್ಫಾರ್ಮೇಷನ್ಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ವೀಡಿಯೋಸ್ಗಳ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.